ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ಚಿತ್ತಾ ನಕ್ಷತ್ರವು ಹದಿನಾಲ್ಕನೇ ನಕ್ಷತ್ರವಾಗಿದೆ. ಇದು ಕುಜನ ಆಡಳಿತದ ಆಡಳಿತದಲ್ಲಿ ಬರುವಂತಹ ನಕ್ಷತ್ರವು. ಈ ನಕ್ಷತ್ರದಲ್ಲಿ ಹುಟ್ಟಿದವರು ಚಿತ್ರ ವಿಚಿತ್ರವಾದ ಒಡವೆ, ವಸ್ತ್ರ, ಮಾಲೆ ಮುಂತಾದವುಗಳನ್ನು ಧರಿಸುವಾತರು. ಒಳ್ಳೆಯ ಕಣ್ಣು ಇವರಿಗೆ ಇರುತ್ತದೆ. ಒಳ್ಳೆಯ ಮೈಕಟ್ಟು ಇವರಿಗೆ ಇರುತ್ತದೆ. ಕಾಮಶಾಸ್ತ್ರ ವಿಶಾರದ ಆಗಿರುತ್ತಾರೆ. ಧನಿಕರಾಗಿರುತ್ತಾರೆ. ಪಂಡಿತರೂ ಆಗಿರುತ್ತಾರೆ. ಭೋಗಭಾಗ್ಯವಂತರಾಗಿರುತ್ತಾರೆ. ಚಿತ್ರ ವಿಚಿತ್ರ ಬುದ್ಧಿಯಾತ. ಇವರಿಗೆ ಗುಪ್ತ ವಿಚಾರದಲ್ಲಿ ಹೆಚ್ಚು ಆಸಕ್ತಿ ಇರುತ್ತದೆ. ಬಲಹೀನನು, ದೈವಭಕ್ತರು ಆಗುತ್ತಾರೆ ಎಂದು ಜಾತಕ ಫಲಸಾರೋದ್ಧಾರ ಎಂಬ ಗ್ರಂಥದಲ್ಲಿ.